Hi, hello everyone, welcome back to my YouTube channel. ಇವತ್ತು ನಾವು ಹೋಗ್ತಾ ಇರೋದು ಯುಗಾದಿ ಹಬ್ಬದ ದಿನ ಜೇನುತುಪ್ಪ ಪೂಜೆಗಿಡೋದು ಒಂದು ಸಂಪ್ರದಾಯ ಇದೆ ನಮ್ಮ Malenadu ಲ್ಲಿ. ಅದಕ್ಕಾಗಿ ಜೇನುತುಪ್ಪ ತಗೊಬರೋದಕ್ಕಂತ ಹೇಳಿ ನಾವು ಕಾಡು ಕಡೆ ಹೊರಟು, ನಾನು, ನಮ್ಮ ಅಪ್ಪಾಜಿ ಮತ್ತು ನಮ್ಮನೆ ನಾಯಿನೂ ಬಂದಿತ್ತು. ಅಲ್ಲಿ ನಮ್ಮಪ್ಪ ನೋಡಿಟ್ಟಿರೋ ಒಂದು ಜೇನಿತ್ತು, ಅದು ತುಂಬ ಚಿಕ್ಕ ಹುಳಗಳು, ಅದು ಫುಲ್ ಗಲಾಟೆ ಮಾಡ್ತು ಫಸ್ಟಿಗೆ, ಯಾಕಂದ್ರೆ ಹೊಡೆಯಕ್ಕೆ ಶುರು ಮಾಡ್ತು. ಆಮೇಲೆ ಅಪ್ಪ ಹೋಗಿ ಕಂಬಳಿ ಎಲ್ಲ ತಗೊಬಂದ್ಕೊಂಡು ಅದು ಸ್ವಲ್ಪ ಒಂದು ಪೂಜೆಗಾದರೂ ಆಗಲಿ ಅಂತ ಹೇಳಿ ತಗೊಬಂದು ಕಿತ್ತು, ಜಾಸ್ತಿ ಏನು ಕಿತ್ತಿಲ್ಲ, ನಮಗೆ ಬೇಕಾದ ಒಂದು ನಾಲ್ಕೈದು ಅಲ್ಲೇ ಕಿತ್ಕೊಂಡು ಮತ್ತು ಉಳ್ದಿರೋದನ್ನ ಅಲ್ಲೇ ಬಿಟ್ಟು ಬೇಕಾದಷ್ಟು ಮಾತ್ರ ಕಿತ್ಕೊಂಡು, ಇಷ್ಟು ನೋಡಿ ಇಷ್ಟು ಕಿತ್ತಿದ್ದೀವಿ ಸಾಕು ಅಂತ ಹೇಳಿ ನಮಗೆ ಪೂಜೆಗೆ ಬೇಕಾದಷ್ಟು ಮಾತ್ರ. ಮತ್ತೆ ಅದೆಲ್ಲ ಕಿತ್ತಾದ್ಮೇಲೆ ಆ ಕೀಳಕ್ಕಂತ ಹೇಳಿ ಸ್ವಲ್ಪ ಹೋಲ್ ದೊಡ್ಡ ಮಾಡಿರ್ತೀವಲ್ಲ, ಅದನ್ನ ಈ ಥರ ಬಂದ್ ಮಾಡ್ಬೇಕು. ಯಾಕಂದ್ರೆ ಅದು ಆ ಜೇನುಗಳು ಅಲ್ಲೇ ಉಳ್ಕೋತವೆ, ಇಲ್ದಿದ್ರೆ ಹೊಸದಾಗಿ ಬೇರೆ ಜೇನುಗಳು ಬಂದಲ್ಲಿ ಇರ್ತವೆ. ಹೋಲ್ ದೊಡ್ಡ ಇತ್ತಂದ್ರೆ ಅದು ಅಲ್ಲಿಂದ ಬಿಟ್ಟು ಹೋಗುತ್ತೆ, ಮತ್ತೆ ಬರೋ ವರ್ಷದಿಂದ ಆ ಜೇನು ಆ ಬಿಲ ಅಂತೀವಿ ಅದಕ್ಕೆ, ಆ ಜೇನು ಮತ್ತೆ ಯಾವ ಬರೋದೇ ಇಲ್ಲ. ಕಿತ್ಕೊಂಡು ಮನೆಗೆ ಬಂದು ಪೂಜೆ ಗಿಡಕ್ಕಾಯ್ತು ಅಂತ ಹೇಳಿ ಖುಷಿ ಆಯ್ತು. Thanks for watching everyone.